ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲ ನನ್ನ ರೈತ ಬಾಂಧವರೇ, ಇಂದಿನ ಸಂತಸ ಸುದ್ದಿ ನೋಡೋಣ ಬನ್ನಿ. ಒಳ್ಳೆಯ ಇವತ್ತು ಮಾರ್ಕೆಟ್, ಯಶವಂತಪುರ ಮಾರ್ಕೆಟ್ ಹಾಗೂ ಬೆಂಗಳೂರು ಮಾರ್ಕೆಟಲ್ಲಿ ಇಂದಿನ ಶುಂಠಿ ಬೆಲೆ ನೋಡೋಣ ಬನ್ನಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿದರೆ ದಿನನಿತ್ಯ ತಮಗೆ ವಿಡಿಯೋ ಬರ್ತಾ ಇರ್ತವೆ. ಈ ವಿಡಿಯೋ ಪೂರ್ತಿ ನೋಡಿ. ಬೆಂಗಳೂರು ಮಾರ್ಕೆಟ್ ನೋಡೋಣ ಬನ್ನಿ. 1440 ರೂಪಾಯಿ 60 ಕೆಜಿಗೆ ಗರಿಷ್ಠ. ಇನ್ನು ಮಧ್ಯಮ ಬೆಲೆ ನೋಡೋದಾದರೆ 1480 ರೂಪಾಯಿ, ಅದರಲ್ಲೇ ಸ್ವಲ್ಪ ಡಿಪೆಂಡು. ಮತ್ತು ಇನ್ನೊಂದು ನೋಡೋದಾದರೆ 1550 ರೂಪಾಯಿ. ಮತ್ತು ಫಸ್ಟ್ ಕ್ವಾಂಟಿಟಿ ಚೆನ್ನಾಗಿದ್ದಿದ್ದು ಇದೇ ರೀತಿ ಇದ್ದಿದ್ದು 1600 ರೂಪಾಯಿ ತನಕ ಇಂದಿನ ಬೆಂಗಳೂರು ರೇಟ್ ಇದೆ. ಒಳ್ಳೆಯ ಮಾರ್ಕೆಟ್ದಲ್ಲಿ ಇವತ್ತಿನ ನೋಡೋದಾದರೆ ರೇಟ್ ಭಾಳಷ್ಟು ಕಮ್ಮಿಯಾಗಿದೆ. ಹಿಂದೆ ಏನು ರೇಟ್ ಇತ್ತು ಅದನ್ನು ಈಗ ನಮಗೆ ಸಿಗಲಾರ ಪರಿಸ್ಥಿತಿ ಬಂದಿದೆ. ಒಳ್ಳೆಯ ರೇಟ್ ಸಿಗುವುದು ಅಂತ ನಾವು ಇಷ್ಟಪಟ್ಟಿದ್ದೆವು, ಆಗ್ತಾಯಿಲ್ಲ. ಏನು ಮಾಡೋಕ್ಕಾಗಲ್ಲ, ನಮ್ಮ ನಿಮ್ಮ ಕೈಯಲ್ಲಿಲ್ಲ. ನೋಡೋಣ, ಎಲ್ಲ ಜಿಲ್ಲೆಗಳಲ್ಲಿ ಅಷ್ಟೇ 1350, 1400, 450. ಮತ್ತು ಇನ್ನೂ ಬೇರೆ ಬೇರೆ ಜಿಲ್ಲೆಯಲ್ಲಿ ನೋಡೋದಾದರೆ 1250, 1300 ಅಂತ ಇಷ್ಟನ್ನೇ ರೇಟ್ ಓಡ್ತಾ ಇದೆ. ತಾವು ಏನಾದರೂ ನಿಮ್ಮ ನಿಮ್ಮ ವಿಚಾರವನ್ನು ಮಾಡಿಕೊಂಡು ಮಾರುವುದು ಒಳ್ಳೆಯದು.